ಕಾಲಾಯ ತಸ್ಮೈ ನಮಃ, ಕಾಲಾಯ ತಸ್ಮೈ ನಮಃ. ನಾವೆರಡು ಇಬ್ರು ಸೇರಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಮ್ಮ ಯುವ ಜನತೆಗೆ ಹೊಸ ಉತ್ಸಾಹ ಬಂದಿದೆ. ಇಬ್ಬರು ಒಂದೇ ವೇದಿಕೆಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ತುಂಬಾ ಜನಕ್ಕೆ ಸಂತೋಷ ಕೊಟ್ಟಿದೆ ಅಂತ ಮಾತ್ರ ಹೇಳಬಲ್ಲೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತವರೆಗೂ ನಾವು ಜನಾಂಗ ಒಂದಾಗೇ ಇದ್ದೀವಿ. ಸರ್, ರಾಜಕೀಯ ಬೇರೆ, ರಾಜಕಾರಣ ಈಗ ಅವರೇ ಬೇರೆ ಪಕ್ಷ, ನಾನೇ ಬೇರೆ ಪಕ್ಷ. ಆದ್ರೆ ಜನಾಂಗ ಅಂತ ಬಂದಾಗ ರಾಜ್ಯದಲ್ಲಿ ಎಲ್ಲೇ ಎರಡೆರಡು ಭಾಗಗಳಿದ್ರು ಸಹ ನಾನು ಚಿಕ್ಕಬಳ್ಳಾಪುರದಲ್ಲಿ ಇವತ್ತವರೆಗೂ ನಾವು ಜನಾಂಗ ಒಂದಾಗೇ ಇದ್ದೀವಿ. ಹಲವಾರು ವರ್ಷಗಳಿಂದ ಎಷ್ಟೇ ಕಾರ್ಯಕ್ರಮಗಳು ಮಾಡ್ಕೊಂಡ್ ಬಂದಿದ್ರು ಒಂದಾಗೆ ಮಾಡ್ಕೊಂಡ್ ಬಂದಿದ್ದೀವಿ. ಒಂದು ರೀತಿ ಜನಾಂಗದ ವಿಚಾರವಾಗಿ ನಾವೆರಡು ಇಬ್ರು ಸೇರಿರ್ತಕ್ಕಂಥದ್ದು ಎಲ್ಲ ಒಂದು ಕಡೆ ನಮ್ಮ ಯುವ ಜನತೆಗೆ ಹೊಸ ಉತ್ಸಾಹ ಬಂದಿದೆ. ಅವರ ಒಂದ್ ರೀತಿ ಇಬ್ಬರು ಒಂದೇ ವೇದಿಕೆಯಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಸಹ ತುಂಬಾ ಜನಕ್ಕೆ ಸಂತೋಷ ಕೊಟ್ಟಿದೆ ಅಂತ ಮಾತ್ರ ಹೇಳಬಲ್ಲೆ. ಆದ್ರೆ ರಾಜಕೀಯವಾಗಿ ನಾವು ಖಂಡಿತವಾಗ್ಲೂ ಸಹ ಬೇರೆನೇ ಇರ್ತೀವಿ, ಅಷ್ಟನ್ನು ಮಾತ್ರ ಹೇಳಬಲ್ಲೆ.
ರಾಜಕೀಯವಾಗಿ ಕೂಡ ಒಂದೇ ಪಕ್ಷದಲ್ಲಿದ್ರೆ ಇನ್ನು ಸಮುದಾಯಕ್ಕೆ ಒಳಿತಾಗುತ್ತೆ, ಇನ್ನು ನಮ್ಮ ಸಮುದಾಯ ಚೆನ್ನಾಗಿ ಇನ್ನೂ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅಂತ.
ಕಾಲಾಯ ತಸ್ಮೈ ನಮಃ.
ಮುಖಂಡರಿಗೆ, ಸಮುದಾಯದ ಮುಖಂಡರಿಗೆ.
ಏನಿಲ್ಲ ಸರ್, ಸಮುದಾಯ ಒಂದು ಸಮುದಾಯದ ಒಗ್ಗಟ್ಟಾಗಿರ್ಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಬಲಿಜ ಜನಾಂಗ ಏನಿದೆ, ಈ ಜನಾಂಗದ ಅನೇಕ ಹಕ್ಕುಗಳಿಗೆ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು 2A ಮೀಸಲಾತಿ ಆಗಿರ್ಬೋದು, ಇವತ್ತು ಇನ್ನೂ ಅನೇಕ ವಿಚಾರಗಳು ನಾವು ಹೋರಾಟ ಮಾಡಬೇಕಾಗಿದೆ. ಇದೆಲ್ಲವನ್ನು ಸಹ ಸೇರಿ ಒಟ್ಟಿಗೆ ಜನಾಂಗದ ವಿಚಾರದಲ್ಲಿ ನಾವಿಬ್ರು ಒಟ್ಟಿಗೆ ನಿಂತ್ಕೋತೀವಿ.